ವಚನ ಕಮ್ಮಟ, ವಚನ ಸಾಹಿತ್ಯ ಯಾವ ರೀತಿ ಬೆಳೀತಿತ್ತು, ಅದೇ ರೀತಿ ಆಧ್ಯಾತ್ಮ ಸಾಹಿತ್ಯದ ಒಂದು ಮೂಲ ನೆಲೆ ಅಂದು ಕಡಕೋಳಾಗಿತ್ತು. ಕಡಕೋಳ ಮಡಿವಾಳೇಶ್ವರರ ಪವಾಡಗಳು, ಅವರ ಆಧ್ಯಾತ್ಮಕ್ಕೆ ಸಂಬಂಧಿಸಿರ್ತಕ್ಕಂಥ ಗೀತೆಗಳನ್ನು ವಿಶ್ವಕ್ಕೆ ಪ್ರಚಾರ ಮಾಡಿದ್ದಾರೆ. ಅವರು ಈ ಅವಧೂತ ಪರಂಪರೆಯ ಜೊತೆಗೆ ಈ ಇತಿಹಾಸ ಬೋಧನೆಯಲ್ಲಿ ಕೆಲವೊಂದು ಬೋಧನಾ ಪದ್ಧತಿಗಳು ಬರ್ತಾವ. ವ್ಯಕ್ತಿ ಅಧ್ಯಯನ, ಕ್ಷೇತ್ರ ದರ್ಶನ ಮತ್ತು ಅಧ್ಯಯನ ಅಂತ ತಿಳ್ಕೊಂಡು ಅದರೊಳಗ ಅಂಬರೀಶ್ ಸರ್ ಅವರು ಭಾಳ ಪರ್ಫೆಕ್ಟು. ಒಂದು ಸ್ಥಳಕ್ಕೆ ಹೋದ್ರಂದ್ರ ಆ ಸ್ಥಳದ ಬಗ್ಗೆ ಇಡಿಯಾದ ಮಾಹಿತಿಯನ್ನು ಯಾವ ರೀತಿ ಕಲೆಕ್ಟ್ ಮಾಡ್ತಾರೋ ಗೊತ್ತಿಲ್ಲ, ಕಲೆಕ್ಟ್ ಮಾಡಿ ಅತ್ಯಂತ ಸರಳ ರೀತಿಯಲ್ಲಿ ಪ್ರಚಾರವನ್ನು ಮಾಡಿ ಯೂಟ್ಯೂಬ್ ಚಾನಲ್ ನೋಡ್ರಿ ನೀವು, ಇತಿಹಾಸದ ಜೊತೆಗೆ ಆ ಒಂದು ಅವಧೂತ ಪರಂಪರೆಯನ್ನು ಸಹಿತ ಭಾಳ ನೈಸಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ತಾರೆ. ಅವ್ರಿಗೆ ಎಷ್ಟೋ ಸಲ ಪತ್ರಕರ್ತರು ಕ್ವಶನ್ ಮಾಡ್ಯಾರಂತ, ಏನ್ರಿ ಸರ ನೀವು ಈ ಯೂಟ್ಯೂಬ್ ಚಾನಲ್ನ ಮೂಲಕ ನೀವೆಲ್ಲ ಇಷ್ಟೆಲ್ಲ ಹೇಳ್ತಿರಲ್ಲ, ನಿಮ್ಮದು ಏನು ಮುಗಿದು ಕ್ವಾಲಿಫಿಕೇಶನ್ ಅಂತ ಕೇಳ್ಯಾರಂತ. ಸರಿ, ನಾಂದೆ ಈ ಯೂಟ್ಯೂಬ್ ಚಾನಲ್ನ ಮೂಲಕ ಎಕ್ಸ್ಪೀರಿಯನ್ಸನ್ನು ಪಡ್ಕೋತ ಪಡ್ಕೋತ ಹೋದಾಗ ನೀವೇನು ಯಾವ ಪತ್ರಕರ್ತರಿಗೂ ಸಹಿತ ಅವ್ರಿಗಿಂತಲೂ ಸಹಿತ ಏನು ಕಡಿಮೆ ಇಲ್ಲ ನೀವು ಅಂತ ತಿಳ್ಕೊಂಡು ನಾ ಅವರಿಗೆ ಎಷ್ಟೋ ಸಲ ಹೇಳಿದ್ದೀನಿ. ಹೌದಾ? ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಅವರಿಗೆ ಬೇಗ ಅವರಿಗೂ ಸಹಿತ ಒಂದು ಸರ್ಕಾರಿ ನೌಕರಿಯನ್ನು ಬಂದು ಒದಗಲಿ. ಅದರ ಜೊತೆಗೆ ಈ ಒಂದು ತಮ್ಮ ಹಾಬಿ ಇರ್ತಕ್ಕಂಥ ಯೂಟ್ಯೂಬ್ ಚಾನಲನ್ನು ಮುಂದುವರಿಸಿಕೊಂಡು ಹೋಗಲಿ. ಅವರಿಗೂ ಸಹಿತ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಭವಿಷ್ಯವನ್ನು ಆ ಕಡಕೋಳ ಮಡಿವಾಳಪ್ಪ ಒದಗಿಸಿ ಕೊಡಲಿ ಅಂತಕ್ಕಂಥ ಆಶಾಭಾವನೆಯನ್ನು ನಮ್ಮ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಂದ ಹಾಗೂ ಮುದ್ದು ವಿದ್ಯಾರ್ಥಿಗಳಿಂದ ಆಶಿಸುತ್ತಾ ದೇವರನ್ನ ಪ್ರಾರ್ಥಿಸಿ ಅವರಿಗೆ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ನಾವು ಕೋರುತ್ತಾ, ನೀವು ಕೇಳಿದ್ದೀರಿ. ಈಗ ಕೊನೆಘಟ್ಟ ACS channel ಕಡಕೋಳದ ವತಿಯಿಂದ ಈ ವಿದ್ಯಾರ್ಥಿಗಳಿಗಾಗಿ ಪರೀಕ್ಷೆಯನ್ನು ನಡೆಸಲಾಗಿತ್ತು. ಆ ಪರೀಕ್ಷೆಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಸರ್ ಬಹುಮಾನಗಳನ್ನು ಅಂಬರೀಶ್ ಸರ್ ಅವರೇ ಬಂದು, ಮುಖ್ಯೋಪಾಧ್ಯಾಯರಂದ್ರೆ ನಮ್ಮ ಶಾಲೆಯ ಅಂಬರೀಶ್ ಸರು ಅಪ್ಪು ಸರ್ ಅವರ ಮುದ್ದಿನ ಶಿಷ್ಯರಾಗಿರೋದ್ರಿಂದ ನಮ್ಮ ಗುರುಗಳಿಂದಲೇ ಈ ಒಂದು ಪ್ರೈಸಸ್ಗಳನ್ನು ವಿತರಣೆ ಆಗಲಿ ಅಂತ ತಿಳ್ಕೊಂಡು ಆಶ್ಚರ್ಯ. ಆದ್ದರಿಂದ ಪ್ರಥಮವಾಗಿ ಬಂದಿರತಕ್ಕಂಥ ವಿದ್ಯಾರ್ಥಿ ರೇಹಾನ್ ಅವನಿಗೆ ಪ್ರಥಮ ಬಹುಮಾನ ಅಪ್ಪು ಸರ್ ಅವರು ನೀಡಬೇಕು. ಇರ್ತಕ್ಕಂಥ ವಿದ್ಯಾರ್ಥಿ ಸಂಜನಾ ಮಳ್ಳಪ್ಪಗೌಡ ವಿದ್ಯಾರ್ಥಿನಿ ಬಂದು ದ್ವಿತೀಯ ಬಹುಮಾನವನ್ನು ಪಡೆದುಕೊಳ್ಬೇಕು. ಅವರಿಗೆ ಪೂಜಾರಿ ಸರ್ ಅವರು ಬಹುಮಾನ ವಿತರಣೆ ಮಾಡಬೇಕಂತ ತಿಳ್ಕೊಂಡು ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ತೃತೀಯ ಬಹುಮಾನ ಸಾವಿತ್ರಿ ನಿಂಗಪ್ಪ ಮರಡಿ ವಿದ್ಯಾರ್ಥಿನಿ, ಇವರಿಗೆ ಉಮಾದೇವಿ ಮೇಡಮ್ ಹಾಗೂ ಭುವನೇಶ್ವರಿ ಮೇಡಮ್ ಅವರು ವಿದ್ಯಾರ್ಥಿನಿಗೆ ಬಹುಮಾನವನ್ನು ವಿತರಣೆ ಮಾಡ್ಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಈ ಒಂದು ACS ಕಡ್ಕೊಳ್ಳೋಣ ವತಿಯಿಂದ ಈ ಒಂದು ರಸಪ್ರಶ್ನೆ ಸ್ಪರ್ಧೆ ರೀತಿಯಲ್ಲಿ ಈ ಒಂದು ಪರೀಕ್ಷೆಯನ್ನು CET ಮಾದರಿಯ ಪರೀಕ್ಷೆಯನ್ನು ತೆಗೆದುಕೊಳ್ಳಾಯಿತು. ಈ ಪ್ರಥಮ, ದ್ವಿತೀಯ, ತೃತೀಯ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ಹಂಚದ. ಮುಂದಿನ ದಿನಗಳಲ್ಲಿ ನನಗೆ ಬಹುಮಾನ ಬಂದಿಲ್ಲ ಅಂತಕ್ಕಂಥ ಭಾವನೆ ನಿಮಗೆ ಬೇಡ. ಮುಂದಿನ ದಿನಗಳಲ್ಲಿ ನಾನು ಏನಾದರೂ ಮಾಡಿ ಈ ಬಹುಮಾನವನ್ನು ಗೆಲ್ಲಬೇಕು ಅಂತಕ್ಕಂಥ ಒಂದು ಛಲವನ್ನು ನಿಮ್ಮಲ್ಲಿ ತೊಟ್ಟುಕೊಂಡು ನೀವು ಓದ್ರಿ, ನಿಮಗೂ ಅಂಥ 10 ಹಲವಾರು ಬಹುಮಾನಗಳು ಬರ್ಬೋದು, ಹೌದಾ? ಅದೇ ರೀತಿಯಾಗಿ
ಆಯ್ತು, ಮತ್ತೊಮ್ಮೆ ಹೇಳ್ರಿ ಅವರಿಗೆ ಅಭಿನಂದನೆ ಹೇಳಿ ಸರ್, ಎಲ್ಲ ವಿದ್ಯಾರ್ಥಿ
ಎಲ್ಲ
ಇವತ್ತು
ವಿದ್ಯಾರ್ಥಿಗಳ
ಮತ್ತು ಸನ್ಮಾನ ಮಾಡಿದ್ದಕ್ಕೆ
ಈ ಎಲ್ಲ ನಮ್ಮ ಶಿಕ್ಷಕ ವೃಂದದವರಿಗೆ ಅಭಿನಂದನೆಯನ್ನು ಮಾಡಿದ್ದಕ್ಕೆ ಹಾಗೂ ವಿದ್ಯಾರ್ಥಿಗಳಿಗೆ ಈ ಪರೀಕ್ಷೆಯನ್ನು ತೆಗೆದುಕೊಂಡು ಅವರಿಗೆ ಬಹುಮಾನವನ್ನು ವಿತರಣೆ ಮಾಡಿದ್ದಕ್ಕೆ ಅವರಿಗೆ ಎಲ್ಲ ವಿದ್ಯಾರ್ಥಿಗಳ ಹಾಗೂ ಶಿಕ್ಷಕರ ಪರವಾಗಿ ಅಭಿನಂದನೆಗಳು ಸಲ್ಲಿಸುತ್ತಾ.